ಎಲ್ಲರಿಗೂ ನಮಸ್ಕಾರ. ನಾನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯಾಧ್ಯಕ್ಷ ಹಾಗೂ ಜೊತೆಯಲಿ ಪತ್ರಿಕೆ ಸಂಪಾದಕರು ಸಹ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬವು ಸುಗ್ಗಿ ಹಬ್ಬವಾಗಿದೆ. ಎಲ್ಲರ ಬಾಳಲ್ಲೂ ಈ ಸುಗ್ಗಿ ಹಬ್ಬವು ಸುಖ, ಶಾಂತಿ, ನೆಮ್ಮದಿ ತರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತಾಡೋಣ. ಎಲ್ಲ ಕಹಿಯನ್ನು ಮರೆತು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿಕೊಳ್ಳೋಣ. ಕರ್ನಾಟಕದ ಸಮಸ್ತ ಜನತೆಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಅಂಬರೀಶ್. ಜೊತೆಯಲ್ಲಿ ಪತ್ರಿಕೆ ಹಾಗೂ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ವತಿಯಿಂದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸಿಹಿ ತಿನ್ನೋಣ, ಕಹಿಯನ್ನು ಮರೆಯೋಣ. ಎರಡ್ ಸಾವಿರದ ಇಪ್ಪತ್ತಾರು ಒಂದು ಹೊಸ ವರ್ಷದ ಒಂದು ದಿನದಂದು ಈ ಒಂದು ಮಕರ ಸಂಕ್ರಾಂತಿ ನಾಡಿನ ಜನತೆಗೆ ಒಂದು ಖುಷಿಯನ್ನು ತ- ತರಲಿ ಅಂತ ಆ ಭಗವಂತರಲ್ಲಿ ಪ್ರಾರ್ಥಿಸುತ್ತೇನೆ. ಆ ಚಾಮುಂಡೇಶ್ವರಿ ತಾಯಿಯಲ್ಲೂ ಕೂಡ ಪ್ರಾರ್ಥಿಸುತ್ತೇನೆ. ಆ ಬ- ಬಸವಣ್ಣನ ಆ, ಹತ್ತಿರ ಕೂಡ ಪ್ರಾರ್ಥಿಸುತ್ತೇನೆ. ಮಕರ ಸಂಕ್ರಾಂತಿಯ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳು.